Hello, welcome and welcome back to my YouTube channel. ಇವತ್ತಿನ ರೀಡಿಂಗ್ ಬಂದು ನಿಮ್ಮ ಮಾಜಿ ಲವರ್ ಅಂದರೆ ಎಕ್ಸ್ ಲವರ್ ಅಥವಾ ನಿಮ್ಮ ಎಕ್ಸ್ ಹಸ್ಬೆಂಡ್ ಅಥವಾ ಎಕ್ಸ್ ಯಾರಾದರೂ ಆಗಿರ್ಬೋದು, ಅವರು ನಿಮ್ಮ ಲೈಫಲ್ಲಿ ಬರ್ತಾರಾ, ಅವ್ರು ಮತ್ತೆ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರಾ, ನಿಮ್ಮ ಲೈಫಲ್ಲಿ ಬರಬೇಕು ಅಂತ ಅವ್ರು ಯೋಚನೆ ಮಾಡ್ತಿದ್ದಾರಾ ಅಂದ್ಬಿಟ್ಟು ಈ ಒಂದು ರೀಡಿಂಗ್ ಆಗಿರುತ್ತೆ. ಸೊ ನಾನು ಶಫಲ್ ಮಾಡಬೇಕಾದ್ರೆ ನಿಮ್ಮ ಪರ್ಸನ್ನ ನೀವು ನೆನಪಿಸ್ಕೊಳ್ತಾ ಇರಿ. ಓಕೆ, ಫೋರ್ ಆಫ್ ಸ್ವಾಟ್ಸ್ ಬರ್ತಾ ಇದೆ. Okay, Four of Swords, the Moon, Five of Wands, Queen of Cups, Queen of Wands, Five of Swords, King of Pentacles, last card the Sun. Okay, positive card. Okay, ನೋಡೋಣ ನಿಮಗಾಗಿ ಏನಾದರೂ ಒಂದು ಮೆಸೇಜಸ್ ಇದೆಯಾ ಅಂತ ಅಂದ್ಬಿಟ್ಟು. The answer you need are coming. Okay, very nice. Expect powerful change. Okay, ತುಂಬ ಪಾಸಿಟಿವ್ ಕಾರ್ಡೇ ಬಂದಿದೆ ಎರಡೂ ಇಲ್ಲಿ ನೋಡಬೇಕು ಅಂತ ಅಂದರೆ ನಿಮ್ಮ ಒಂದು ರೀಡಿಂಗಲ್ಲಿ ತುಂಬ ಪಾಸಿಟಿವ್ ಕಾರ್ಡ್ಸ್ ಬಂದಿದೆ ಆ್ಯಂಡ್ ನೆಗೆಟಿವ್ ಕಾರ್ಡ್ಸ್ ಕೂಡ ಬಂದಿದೆ. ಯಾಕೆ ಅಂತ ಅಂದರೆ ಇಲ್ಲಿ ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ Queen of Wands and Queen of Swords ಎರಡೂ ಬಂದಿರೋದ್ರಿಂದ ಒಬ್ಬರು ಇನ್ನೊಬ್ಬರು ಮಾತಾಡ್ತಾ ಇಲ್ಲ. ನೋಡಿ, ನೀವು ಈ ಕಡೆ ಹೋಗ್ತಿದ್ರೆ ಅವ್ರು ಇನ್ನೊಂದು ಡೈರೆಕ್ಷನ್, ಇನ್ನೊಬ್ರು ಇನ್ನೊಂದು ಡೈರೆಕ್ಷನ್, ಅಂದರೆ ಥರ್ಡ್ ಪಾರ್ಟಿ ಕೂಡ ಇದ್ದಾರೆ ಈ ಒಂದು ಸಿಚುವೇಶನಲ್ಲಿ ಅಂತ ಅಂದ್ಬಿಟ್ಟು ಮೂರನೇ ವ್ಯಕ್ತಿಗಳು ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಇನ್ಫ್ಲೂಯೆನ್ಸ್ ಆಗಿರುವಂಥದ್ದು. ಸೊ ನಿಮ್ಮ ಪರ್ಸನ್ ನಿಮ್ಮನ್ನು ಕೇರ್ ಮಾಡ್ತಿಲ್ಲ ಅಥವಾ ನಿಮ್ಮ ಪರ್ಸನ್ ನಿಮ್ಮ ಕಡೆ ಅಟ್ರ್ಯಾಕ್ಟ್ ಆಗ್ತಿಲ್ಲ, ಥರ್ಡ್ ಪಾರ್ಟಿ ಜೊತೆ ಅವರು ರಿಲೇಷನ್ಶಿಪ್ ಸ್ಟಾರ್ಟ್ ಮಾಡಿದ್ದಾರೆ ಅನ್ನೋ ಹಾಗೆ ಕಾಣಿಸ್ತಿದೆ. ಬಟ್ ನಿಮ್ಮ ಮತ್ತು ಅವರ ಮಧ್ಯೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಏನಿತ್ತು ಇಷ್ಟು ದಿನ, ಆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥದ್ದು ತುಂಬ ಬೇಗನೆ ಮುಗೀತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇಲ್ಲಿ ಕೆಲವೊಬ್ಬರು ತುಂಬ ಯೋಚನೆ ಮಾಡ್ತಿದ್ದೀರಾ, ಯಾಕೆ ಈ ನಾನು ನಿಮಗೆ ಅಷ್ಟು ಪ್ರೀತಿ ಕೊಡಲಿಲ್ವಾ, ನಾನು ನಿಮ್ಮ ಜೊತೆ ತುಂಬಾ ಚೆನ್ನಾಗಿದ್ದೆ ಅಲ್ವಾ, ಯಾಕೆ ನೀವು ನನ್ನನ್ನು ಈ ಥರ ಮಾಡಿದ್ರಿ, ನನ್ನನ್ನು ಬಿಟ್ಟೋದ್ರಿ, ನನ್ನ ಬೆನ್ನಿಗೆ ಯಾಕೆ ಈ ಥರ ಚೂರಿ ಹಾಕಿದ್ರಿ, ನಾನು ಅಂಥ ತಪ್ಪು ಏನು ಮಾಡಿದೆ ಅಂತ ಅಂದ್ಬಿಟ್ಟು ಫೀಲ್ ಮಾಡ್ತಿದ್ದೀರಾ. ನಿಮಗೆ ಅಳು, ದುಃಖ, ಬೇಜಾರು ಎಲ್ಲನೂ ಆಗ್ತಾ ಇದೆ. ಆ್ಯಂಡ್ ನಿಮ್ಗೆ ಅನ್ನಿಸ್ತಾ ಇದೆ ನಾನು ಏನು ಪ್ರಾಬ್ಲಮ್ ಆಯಿತು ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರೋ ಅಂಥದ್ದು. ಆ್ಯಂಡ್ ಆ ವ್ಯಕ್ತಿ ನಿಮ್ಮಿಂದ ತುಂಬಾ ಮುಚ್ಚಿಟ್ಟಿದ್ದಾರೆ, ತುಂಬ ಸನ್ನಿವೇಶಗಳನ್ನ ಅವರು ನಿಮ್ಮ ಹತ್ರ ಹೇಳ್ಕೊಂಡೇ ಇಲ್ಲ. ಅವರು ಡೇ ಆ್ಯಂಡ್ ನೈಟ್ ನಿಮ್ಮ ಜೊತೆ ಮಾತಾಡೋ ಥರ ಮಾತಾಡಿ ನಿಮ್ಮಿಂದ ಒಂದು ರಿಲೇಷನ್ಶಿಪ್ನ ಮೇಂಟೈನ್ ಮಾಡ್ತಾ ಇರೋಂಗೆ ಕಾಣಿಸ್ತಿದೆ. ಯಾಕೆ ಇಲ್ಲಿ Five of Wands, Five of Swords ಇದೆಲ್ಲ ನೋಡ್ತಿದ್ರೆ ಈ ಪರ್ಸನ್ ರಿಲೇಷನ್ಶಿಪ್ಪಲ್ಲಿ ಇದ್ದಾಗಲೇ ಇನ್ನೊಬ್ಬ ವ್ಯಕ್ತಿ ಬಂದಿರೋ ಹಾಗೆ ಕಾಣಿಸ್ತಾ ಇರೋ ಅಂಥದ್ದು. ಮತ್ತು ಇನ್ನೊಂದು ಸನ್ನಿವೇಶ ಏನು ಇಲ್ಲಿ ಅಂತ ಅಂದರೆ, ನೀವು ಇಲ್ಲಿ ನೋಡಿ ಇಬ್ಬರು ಕ್ವೀನ್ಸ್ ಇದ್ದೀರಾ, Queen of Cups, Queen of Wands. ಕೆಲವೊಬ್ಬರಿಗೆ ನಿಮ್ಮ ಪರ್ಸನ್ ಲೈಫಲ್ಲಿ ಕೆಲಸ ಮಾಡಬೇಕಾಗಿರೋ ಜಾಗದ್ರಲ್ಲಿ ಅವರು ಅವರ ಪಾರ್ಟ್ನರ್ ಅಂದರೆ ಥರ್ಡ್ ಪಾರ್ಟಿನ ಹುಡುಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಅನ್ನಿಸ್ತಾ ಇದೆ, ಕೆಲಸ ಮಾಡೋ ಒಂದು ಕೆಲ್ ಕೆಲಸ ಮಾಡೋ ಒಂದು ಪ್ಲೇಸಲ್ಲಿ. ಆ್ಯಂಡ್ ನೋಡಿ, ನೀವು ಕ್ವೀನ್ ಆಫ್ ಕಪ್ಸ್, ನೀವು ಅವ್ರಿಗೋಸ್ಕರ ಇನ್ನೂ ವೆಯ್ಟ್ ಮಾಡ್ತಾ ಇರೋದು, ಬೇಜಾರು ಮಾಡ್ಕೊಂಡಿರೋದು, ಎಮೋಷನಲ್ ಆಗಿರೋ ಅಂಥದ್ದು, ನಿಮ್ಮೇಲೆ ನಿಮಗೆ ಕೇರೇ ಇಲ್ಲ, ತುಂಬ ಸೆನ್ಸಿಟಿವ್ ಆಗಿರೋ ಅಂಥದ್ದು, ತುಂಬ ಎಮೋಷನಲ್ ಆಗಿರೋ ಅಂಥದ್ದು ಈ ಥರ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ನೋಡಬೇಕು ಅಂತ ಅಂದರೆ ಕಿಂಗ್ ಆಫ್ ಪೆಂಟಿಕಲ್ಸ್ ಕೂಡ ಬಂದಿದೆ, ದ ಸನ್ ಕೂಡ ಬಂದಿದೆ. ಅಂದರೆ ಈ ವ್ಯಕ್ತಿ ಥರ್ಡ್ ಪಾರ್ಟಿ ಜೊತೆ ರಿಲೇಷನ್ಶಿಪ್ಪಲ್ಲಿ ಇದ್ರೂ ಈ ಪರ್ಸನ್ ಅವ್ರ ಜೊತೆ ತುಂಬ ಖುಷಿಯಾಗಿಲ್ಲ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಅವರು ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಿದೆ. ಕಿಂಗ್ ಆಫ್ ಪೆಂಟಿಕಲ್ಸ್ ಅಂದರೆ ಸಿಚುವೇಶನ್ ಅಷ್ಟು ಸಪೋರ್ಟಿವ್ ಆಗಿಲ್ಲ ನಿಮಗೆ, ಆದರೂ ಕೂಡ ಈ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇರೋ ಥರ. ಆ್ಯಂಡ್ ಇಲ್ಲಿ ಇನ್ನೊಂದೇನು ಅಂತ ಅಂದರೆ ಕೆಲವೊಬ್ಬರಿಗೆ ಮನಿ ಪ್ರಾಬ್ಲಮ್ ಆಗಿದೆ ಅವರ ಲೈಫಲ್ಲಿ, ಕೆಲವೊಬ್ಬರ ಲೈಫಲ್ಲಿ ಥರ್ಡ್ ಪಾರ್ಟಿ ಎಂಟರ್ ಆಗಿದ್ದಾರೆ. ಈ ಒಂದು ಸಿಚುವೇಶನಲ್ಲಿ ಈ ಪರ್ಸನ್ನು ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರೂ ಕೂಡ ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇರೋ ಹಾಗೆ ಕಾಣಿಸ್ತಿದೆ. ಇಲ್ಲಿ ದ ಸನ್ ಅಂತ ಬರ್ತಾ ಇದೆ ಅಂತ ಅಂದರೆ ಈ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರಬೇಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಿದ್ದಾರೆ. ಅವ್ರಿಗೆ ನೀವು ಕೊಡೋ ಅಂಥ ಖುಷಿ ಇನ್ನೆಲ್ಲೂ ಸಿಗ್ತಿಲ್ಲ. ಅವರು ನೀವು ಅವ್ರಿಗೆ ಕೊಟ್ಟಿದ್ದಂತಹ ಒಂದು ಫ್ರೀ ಸ್ಪೇಸ್ ಅಥವಾ ಒಂದು ಕೇರ್, ಸೆನ್ಸಿಟಿವ್ ಆಗಿ ಅವ್ರನ್ನ ಇಷ್ಟಪಡೋ ಅಂಥದ್ದು, ಅವ್ರು ಹೇಳೋಕ್ಕಿಂತ ಮುಂಚೆ ನೀವೇ ಅವ್ರನ್ನ ಅರ್ಥ ಮಾಡ್ಕೊಳ್ಳೋ ಅಂಥದ್ದು, ಈ ಥರ ಎಲ್ಲನೂ ಇದೆ. ಸೊ ಈ ಪರ್ಸನ್ಗೆ ಅವ್ರು ಥರ್ಡ್ ಪಾರ್ಟಿ ಜೊತೆ ಇದ್ರೂ ಖುಷಿಯಾಗಿಲ್ಲ. ಆಮೇಲೆ ಕೆಲವೊಬ್ರಿಗೆ ಹಣಕಾಸಿನ ಸಪೋರ್ಟ್ ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಆ್ಯಂಡ್ ನೀವು ಅವರ ಸಿಚುವೇಶನಲ್ಲಿ ಅವ್ರು ನಿಮ್ಮ ಜೊತೆ ಇದ್ದಾಗ ನೀವು ಅವರ ಸಿಚುವೇಶನ್ಗೆ ಹೆಲ್ಪ್ ಮಾಡ್ತಿದ್ರಿ, ಹಣಕಾಸಿನಲ್ಲಾಗಿರ್ಬೋದು ಅಥವಾ ಮೆಂಟಲಿ ಆಗಿರ್ಬೋದು, ಎಮೋಷನಲಿ ಆಗಿರ್ಬೋದು, ತುಂಬ ಸಪೋರ್ಟ್ ಮಾಡ್ತಿದ್ರಿ. ಆದರೆ ಆ ವ್ಯಕ್ತಿ ನಿಮ್ಮನ್ನ ಒಂದ್ಸರಿ ಅವಾಯ್ಡ್ ಮಾಡಿದ್ರು, ಅವಾಯ್ಡ್ ಮಾಡಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ಗೆ ಹೋಗಿದ್ದಾರೆ. ನೋಡಿ, ಇಲ್ಲಿ ಮೂರು ಜನ ಇದ್ದೀರಾ, ಥರ್ಡ್ ಪಾರ್ಟಿ, ಥರ್ಡ್ ಪಾರ್ಟಿ, ನೀವು. ಸೊ ಇಲ್ಲಿ ಮೂರು ಜನ ಇದ್ದೀರಾ. ಸೊ ನಿಮಗೆ ಈ ವ್ಯಕ್ತಿ ಏನು ಮಾಡ್ತಿದ್ದಾರೆ ಅಂತ ಈಗ ನಿಮ್ಗೆ ಅರ್ಥ ಆಗ್ತಿದೆ. ಬಟ್ ನಿಮ್ಗೆ ಈ ಪರ್ಸನ್ ಬೇಕು ಅಂತ ಈಗಲೂ ಅನ್ನಿಸ್ತಿದೆ. ಇವ್ರು ನಿಮ್ಮನ್ನ ಮೋಸ ಮಾಡ್ತಿದ್ದಾರೆ ಅಂತ ಗೊತ್ತಿದ್ರೂ ಕೂಡ ನೀವು ಈ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರಬೇಕು ಅಂತ ಅಂದ್ಬಿಟ್ಟು ನೀವು ಅನ್ಕೊಳ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಬಟ್ ಅವರು ಅವರ ಆಫೀಸ್ ಕೊಲೀಗ್ಸ್ ಅಥವಾ ಅವರ ಸುತ್ತಮುತ್ತ ಓಡಾಡೋ ಅಂಥ ವ್ಯಕ್ತಿನ ಯಾರನ್ನೋ ಇಷ್ಟಪಡ್ತಿದ್ರು, ಅವ್ರ ಮೇಲೆ ಇವ್ರಿಗೆ ಅಟ್ರಾಕ್ಷನ್ ಅಂತ ಅನ್ನೋವಂಥದ್ದು ಕಾಣಿಸಿದೆ. ಆದರೆ ಸ್ಟಿಲ್ ಈ ವ್ಯಕ್ತಿಗೆ ಅಲ್ಲಿ ಖುಷಿ ಇಲ್ಲ. Five of wands, five of swords and the moon ಅಂತ ಬಂದಾಗ definitely it's a third party relationship ಅಂತ ಹೇಳ್ಬೋದು ಈ ಒಂದು ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ. ಆದರೂ ಕೂಡ ಈ ವ್ಯಕ್ತಿ ಖುಷಿಯಾಗಿದ್ದಾರಾ ಅಂತ ಅಂದರೆ ಡೆಫಿನೆಟ್ಲಿ ನೋ ಅಂತಲೇ ಹೇಳ್ತೀನಿ. ಯಾಕೆ ಅಂದರೆ King of Pentacle, the sun card ಏನು ಅಂತ ಅಂದರೆ ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ನಿಮ್ಮ ಹತ್ರ ಬರಬೇಕು ಅಂತ ಅಂದ್ಕೊಳ್ತಿದ್ದಾರೆ ಅಂತ ಅಂದ್ಬಿಟ್ಟು. ಇಲ್ಲಿ ಯಾರಾದರೂ ಕನ್ಯಾ ರಾಶಿಯವರು ಇದ್ದರೆ ಅವ್ರಿಗೆ ಈ ಒಂದು ರೀಡಿಂಗ್ ತುಂಬಾ resonate ಆಗುತ್ತೆ. ಯಾಕೆ ಅಂತ ಅಂದರೆ ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಬರ್ತಿದ್ದಾರೆ, ನಿಮ್ಮ ಎಲ್ಲ ಕ್ವಶನ್ಸ್ಗೂ ಕೂಡ ಆನ್ಸರ್ ಅನ್ನೋ ಅಂಥದ್ದು ಕೊಡ್ತಿದ್ದಾರೆ. ಸೊ ನಿಮಗೆ ಬೇಕಾಗಿರೋ ಅಂಥ ಆನ್ಸರ್ಸ್ ಅನ್ನೋ ಅಂಥದ್ದು ನಿಮಗೆ ಸಿಗುತ್ತೆ. ಯಾಕೆ ಅಂತ ಅಂದರೆ ಈ ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಿದ್ದಾರೆ. ನೀವಿಲ್ಲ ಅಂದರೆ ಅವರ ಪ್ರಪಂಚ ಸರಿ ಇಲ್ಲ, ಯಾರು ಒಳ್ಳೆಯವರಲ್ಲ ಅನ್ನೋದು ಅವ್ರಿಗೆ ಫೀಲ್ ಆಗ್ತಾ ಇದೆ. ಅವ್ರು ನಿಮ್ಮನ್ನ ಪ್ರೆಸೆಂಟಲ್ಲಿ ಇಗ್ನೋರ್ ಮಾಡ್ತಿರ್ಬೋದು, ಬಟ್ ಸ್ಟಿಲ್ ಅವ್ರು ನಿಮ್ಮನ್ನು ನೆನಪಿಸ್ಕೊಳ್ತಾ ಇದ್ದಾರೆ. ನೋಡಿ, ಎಕ್ಸ್ಪೆಕ್ಟ್ ಅ ಪವರ್ಫುಲ್ ಚೇಂಜ್ ಅಂತ ಅಂತಿದ್ದಾರೆ. ಅಂದರೆ ನೆಕ್ಸ್ಟ್ ಪೌರ್ಣಮಿ ಅಥವಾ ಇದು ಅಮಾವಾಸ್ಯೆ ಒಳಗಡೆ ಈ ವ್ಯಕ್ತಿಯಿಂದ ನಿಮ್ಗೆ ಏನಾದರೂ ಒಂದು ಸಂದೇಶ ಬರಬಹುದು, ಕಾಲ್ ಮೆಸೇಜ್ ಏನಾದರೂ ಬರಬಹುದು. ಕನ್ಯಾ ರಾಶಿ ಮತ್ತು ಮಿಥುನ ರಾಶಿಯವರೇ, ನಿಮಗೆ ಈ ಒಂದು ರೀಡಿಂಗ್ ಡೆಫಿನೆಟ್ಲಿ resonate ಆಗುತ್ತೆ. ಯಾಕೆ ಅಂತ ಅಂದರೆ ನಿಮ್ಮ ವ್ಯಕ್ತಿ ಏನಾದರೂ ಕನ್ಯಾ ರಾಶಿ ಮಿಥುನ ರಾಶಿ ಆಗಿದ್ದು ಅಥವಾ ನೀವೇನಾದರೂ ಕನ್ಯಾ ರಾಶಿ ಅಥವಾ ಮಿಥುನ ರಾಶಿ ಆಗಿದ್ದರೆ ಈ ಒಂದು ರೀಡಿಂಗ್ ನಿಮ್ಗಾಗಿ ಅಂತ ಅಂದ್ಕೊಳ್ಳಿ. ಯಾಕೆಂದರೆ ಅವ್ರ ಕಡೆಯಿಂದ ನೀವು ಒಂದು ಚೇಂಜಸ್ನ ನೋಡಬಹುದು, ಅವ್ರ ಕಡೆಯಿಂದ ಒಂದು ಕಾಲ್ನ ನೋಡ್ಬೋದು, ಅವರು ನಿಮಗೆ ಏನೋ ಒಂದು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಅವರು ನಿಮ್ಮ ಹತ್ರ ವಾಪಸ್ ಬರೋ ಹಾಗೆ ಕಾಣಿಸ್ತಾ ಇದೆ. ಆಮೇಲೆ ಇನ್ನೊಂದು, ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಯಾರಾದರೂ ಮ್ಯೂಚುವಲ್ ಫ್ರೆಂಡ್ಸ್ ಅಂತ ಇದ್ದರೆ ಅಂಥ ಫ್ರೆಂಡ್ಸಿಂದ ನಿಮ್ಮಿಬ್ಬರ ರಿಲೇಷನ್ಶಿಪ್ ಸರಿ ಹೋಗೋ ಹಾಗೆ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ಇನ್ನೊಂದು ಏನು ಹೇಳ್ಬೋದು ಅಂತ ಅಂದರೆ, ಈ ಒಂದು ರಿಲೇಷನ್ಶಿಪ್ಪಲ್ಲಿ ಆ ವ್ಯಕ್ತಿ ಥರ್ಡ್ ಪಾರ್ಟಿ ಜೊತೆ ಇದ್ರೂ ಕೂಡ ಅವ್ರು ನಿಮ್ಮ ಬಗ್ಗೆ ಇನ್ನೂ ಯೋಚನೆ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಆದರೆ ನೀವು ನಿಜವಾಗ್ಲೂ ಕ್ಷಮಿಸಿ ಅವ್ರನ್ನ ಹತ್ರಕ್ಕೆ ಬಿಟ್ಕೊಳ್ತೀರಾ ಇಲ್ವಾ ಅನ್ನೋದು ನಿಮಗೆ ಬಿಟ್ಟಿರೋ ಅಂಥದ್ದು. ಯಾಕೆ ಅಂದರೆ ಒಂದು ಸರಿ ಮೋಸ ಮಾಡಿರೋ ವ್ಯಕ್ತಿ ಇನ್ನೊಂದು ಸರಿ ಮೋಸ ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಅವರು ನಿಮ್ಮ ಲೈಫಲ್ಲಿ ಮತ್ತೆ ಬರ್ತೀನಿ ಅಂದ್ರೂ ಅವರು ಡೆಫಿನೆಟ್ಲಿ ಇನ್ಯಾವತ್ತೂ ಮತ್ತೆ ಹೋಗೋ ಅಂಥ ಚಾನ್ಸಸ್ ಇರುತ್ತೆ. ಯಾಕೆ ಅಂತ ಅಂದರೆ ಒಂದು ಸರಿ ಬಿಟ್ಟವರು ಮತ್ತೆ ಬಿಡಲ್ಲ ಅಂತ ಎಲ್ಲೂ ಇಲ್ಲ. ಓಕೆ, ಸೊ ಡೆಫಿನೆಟ್ಲಿ ಆ ಪರ್ಸನ್ ಬಗ್ಗೆ ನೀವು ತುಂಬ ಯೋಚನೆ ಮಾಡಿ ಮಾಡಿ ಅವ್ರ ಬಗ್ಗೆ ಕನ್ಸಿಡರೇಷನ್ನ ತಗೋಬೇಕು. ಈ ವ್ಯಕ್ತಿ ಬರ್ತಾರೆ, ಆದರೆ ಅವ್ರು ಬಂದ್ರೂ ನೀವು ಅವ್ರನ್ನ ಅವರ ಅವರ ಲೈಫ್ನ ಒಪ್ಕೊಳ್ತೀರಾ ಅನ್ನೋದು ನಿಮಗೆ ಬಿಟ್ಟಿರೋ ಅಂಥದ್ದು. ಈ ವಿಡಿಯೋ ನಿಮ್ಗೆ ಏನಾದರೂ resonate ಆಗಿದ್ದರೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸಿ. Thank you.